ವೆಂಕಟೇಶ್ವರ ಪಾದಕ್ಕೊಂದ್ಸಲಿ ಗೋವಿಂದ, ತಿರುಪತಿ ತಿಮ್ಮಪ್ಪನ ಪಾದಕ್ಕೊಂದ್ಸಲಿ ಗೋವಿಂದ, ಆ ತಳ್ಳಿ ಪಿಳ್ಳಿ ಮುರುಮಾವನೊಂದ್ಸಲಿ ಗೋವಿಂದ. ಆಹಾ, ನಂದು ಒಂದ್ ಬಾಳೆನ್ರಿ. ಆ ತಳ್ಳಿ ಪಿಳ್ಳಿ ಮುರುಗಪ್ಪ ನಂಬಿದ್ದಕ್ಕೆ ನೋಡ್ರಿ ಎಂತ ಪಾತಾಳ ತುಳಿದ್ಬಿಟ್ಟ ನನ್ನ. ಇನ್ಮೇಲೆ ಈ ವಯಸ್ಸಿಗೆ ಬಂದಿರೋರ್ನ ನಂಬಲೇಬಾರ್ದು. ಅದ್ರಲ್ಲೂ ಈ ನಮ್ಮ ಮುರುಗಮಾವನ್ನ ನಂಬಲೇಬಾರ್ದು. ಚೆನ್ನಿ ಅಂತ ವಯಸ್ಸು ಹೋದ್ರೆ ಹೆಣ್ಣೈಕ್ಳಂತೂ ನಂಬಿಕೆ ಹೋಗ್ಬಾರ್ದು. ನಂಬಿದ್ರೆ ನನ್ನಂಗ ಆಯ್ತದೆ. ಅದಕ್ಕೆ ಇವತ್ತಿಂದ ಆ ವೈರಾಗಿ ಆಂಜನೇಯನ ಭಕ್ತ ನಾನು. ಜೈ ಆಂಜನೇಯ. ಆಂಜನೇಯ ಪಾದಕ್ಕೊಂದ್ಸಲಿ ಗೋವಿಂದ ಗೋವಿಂದ.
ಶಿವನೇ ಬಸವಲಿಂಗ, ಇದೇನಪ್ಪ ಅಪ್ಪಿ ತಪ್ಪಿ ಯಾರೋ ಸ್ವಾಮೀಜಿಗಳು ನಮ್ಮೂರಿಗೆ ಬಂದ್ಬಿಟ್ಟವ್ರಲ್ಲ, ಇರ್ಲಿ, ಅವ್ರಿಗೊಂದು ನಮಸ್ಕಾರ ಹಾಕೋಣ.
ಭಕ್ತ, ನಿನಗೆ ನರಕ ಪ್ರಾಪ್ತಿ ಆಗಲಿ, ಸಕಲ ಸಂಕಷ್ಟಗಳು ಲಭಿಸಲಿ.
ಇದೇನ್ ಸ್ವಾಮೀಜಿ ಈ ತರ ಆಶೀರ್ವಾದ ಮಾಡ್ಬಿಟ್ರಿ?
ಭಕ್ತ, ನೀನು ನಿನ್ನನ್ನೇ ನಂಬಿದ ಒಬ್ಬ ಮನುಷ್ಯನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೀನಿ ಎಂದು ನಂಬಿಸಿ ಮೋಸ ಮಾಡಿದ್ದೀಯ. ಅವನೇನಾದರೂ ನಿನ್ನ ಮಗಳ ನೆನಪಿನಲ್ಲಿ ಕೊರಗಿ ಸತ್ತರೆ ಅದಕ್ಕೆ ಕಾರಣ ನೀನೇ ಆಗುತ್ತೀಯ.
ನಿಜ ಸ್ವಾಮಿ, ನಿಜ. ಆ ಕಾಡೈಸಿಗೆ ನಾನು ಮೋಸ ಮಾಡಿರೋದು ನಿಜ ಸ್ವಾಮಿ. ಈಗ ನನ್ನ ಮಗಳು ಮದುವೆ ಬೇರೆಯವ್ರು ಮಾಡ್ಬಿಟ್ಟಿದ್ದೀನಿ, ಅವ್ರವ್ನಂತ ತಂದು ಮದುವೆ ಮಾಡ್ತೀನಿ ಬಿಡಿ ಸ್ವಾಮೀಜಿ.
ಅವರವನು ಅಂತಾಳ ಅಂದ್ರೆ ಮುದುಕಿನ್ ತಂದು ಮದುವೆ ಮಾಡ್ತೀಯಾ?
ಅವ್ರವ್ನಂಗಿರೋ ಇಲ್ಲ ಸ್ವಾಮಿ, ನನ್ನ ಮಗಳಂತಳು ಅಂದ ಸ್ವಾಮಿ.
ಭಕ್ತ,
ಅವಳಿಗಿಂತ ಚೆನ್ನಾಗಿರೋಳು ತಂದು ಮದುವೆ ಮಾಡ್ತೀನಿ ಸ್ವಾಮೀಜಿ ಅವನಿಗೆ.
ಭಕ್ತ, ಹಾಗೇನು ಮಾಡೋದು ಬೇಡ. ಆದ್ರೆ ಮೊದಲು ಅವನ ಹತ್ರ ಈಸ್ಕೊಂಡಿರೋ ದುಡ್ಡನ್ನ ತಿರುಗಿಸಿ ವಾಪಸ್ ಕೊಡು. ಇಲ್ಲ ಅಂದ್ರೆ ನಿನಗೆ ರವ ರವ ನರಕ ಪ್ರಾಪ್ತಿಯಾಗುವುದು.
ಆಯ್ತು ಸ್ವಾಮೀಜಿ, ಫಸ್ಟ್ ದುಡ್ಡ ಎಲ್ಲಿದ್ರು ಹುಡುಕೋ ಕೊಟ್ಬಿಡ್ತೀನಿ ಸ್ವಾಮೀಜಿ. ಬರ್ಲಾ ಸ್ವಾಮೀಜಿ?
ಆಗ್ಬಹುದು. ಆಹಾ, ಚೆನ್ನಿ ಬತ್ತವಳೆ. ಅವರಪ್ಪ ಮುರುಗಪ್ಪನ ಸರಿಯಾಗಿ ಮಾಡಿ ಕಳ್ಸಿವ್ನಿ. ಈಗ ಇವಳು ಬರ್ಲಿ, ಸರಿಯಾಗಿ ಮಾಡ್ತೀನಿ.
ಎಲ್ಲೋದ್ನೋ ಏನೋ, ಯಾವ ನೋಡಿದ್ರು ನಮ್ಮ ಅಪ್ಪನ ಹುಡುಗ. ನಮ್ಮೂರ್ಗೆ ಯಾರೋ ದೊಡ್ಡ ಸ್ವಾಮಿಗಳು ಬಂದ್ಬಿಟ್ಟವ್ರೆ ಅಂತ ಕಾಣುತ್ತಲ್ಲ.
ಬಾಲೆ, ಏನು ಹಾಗೆ ನೋಡುತ್ತಿರುವೆ?
ಸ್ವಾಮಿಗಳೇ, ತಾವು ಯಾವ ಊರವರು, ಎಲ್ಲಿಂದ ಬಂದ್ರು?
ನಾವು ಬಿಡದಿ ನಿತ್ಯಾನಂದ ಸ್ವಾಮಿಯ ಪರಮ ಶಿಷ್ಯರು.
ಓಹೋ,
ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮಾಡಿ ಲೋಕ ಕಲ್ಯಾಣಕ್ಕೆಂದು ಮೈಸೂರಿಗೆ ಬಂದಿದ್ದೇನೆ.
ಹಾಗಾದ್ರೆ ನನಗೆ ಬಂದಿರೋ ಕಷ್ಟನ ನೀವೇ ಪರಿಹಾರ ಮಾಡ್ಬೇಕು.
ಬಾಲೆ, ನಾನು ಬಂದಿರುವುದೇ ನಿನ್ನ ಕಷ್ಟನ ಪಾರ್ ಮಾಡೋದಕ್ಕೋಸ್ಕರ. ಇಲ್ಲಿ ಕೈ ಇಡು. ಆಹಾ ಆಹಾ, ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ.
ಯಾವ ಬರೀ ಹಿಂಗ್ ಸೌರ್ತಾನೆ ಇರ್ತೀರಾ, ಮುಂದಕ್ಕೆ ಏನಾದ್ರು ಹೇಳ್ತೀರಾ? ಟೈಮ್ ಆಯ್ತಲ್ಲಿ, ಲೈಟ್ ಗೀಟ್ ಕಿತ್ತಾಕ್ಬಿಟ್ಟರು.
ಬಾಲೆ, ನೀನು ರಂಗ ಎಂಬ ಉಂಡಾಡಿಗುಂಡನನ್ನು ಮದುವೆಯಾಗಿದ್ದೀಯ.
ಹೌದು ಸ್ವಾಮಿ.
ಅವನಿಂದ ನಿನಗೇನ ತೊಂದರೆ ಆಗುತ್ತಿದೆಯೇ ಹೇಳು. ನನ್ನ ಮಂತ್ರತಂತ್ರ ಶಕ್ತಿಯಿಂದ ಸುಟ್ಟಿ ಭಸ್ಮ ಮಾಡುತ್ತೇನೆ.
ಅಯ್ಯೋ, ಅಂತ ಅದೃಷ್ಟ ನನಗೆ ಎಲ್ಲಿದೆ? ನಾನು ಅವನಿಗೆ ದಿನ ರಾತ್ರಿ ತೊಂದರೆ ಕೊಡು ತೊಂದರೆ ಕೊಡು ಅಂತಾನೆ ಕೇಳ್ತಾ ಇದ್ದೀನಿ. ಸುಮಾರು ವರ್ಷ ಆಯ್ತು, ನಮಗೆ ಇನ್ನೂ ಮಕ್ಕಳೇ ಆಗಿಲ್ಲ. ಸ್ವಾಮಿಗಳೇ, ಹೆಂಗಾದ್ರೂ ಮಾಡಿ ನಮಗೆ ಮಕ್ಕಳಾಗಂಗ್ ಮಾಡ್ಕೊಡಿ.
ಆಗ್ಲೇ ಅನ್ಕೊಂಡೆ, ನನಗೆಲ್ಲ ತಿಳಿಯಿತು. ಬಾಲೆ, ನೀನೇನು ಹೆದರಬೇಡ, ಬಾ ಕುಳಿತು. ಹತ್ತಿರ ಕುಳಿತು, ಇನ್ನೂ ಹತ್ತಿರ, ಇನ್ನೂ ಹತ್ತಿರ.
ಓ, ಏನ್ ತೊಡೆ ಮೇಲೆ ಕೂತ್ಕೊಳ್ಳನೆ?
ತೊಂದರೆ ಇಲ್ಲ, ಕೂತ್ಕೋಬಹುದು. ಬಾಲೆ,
ಸ್ವಾಮಿಗಳು ಪೂರ್ತಿ ಬರ್ಗೆಟ್ಬಿಟ್ಟಿದ್ದೀರಾ.
ಇವಾಗ ಇಳಿಸ್ಕೊತೀವಲ್ಲ. ಬಾಲೆ,
ಏ ಮುಂದಕ್ಕೆ ಹೇಳಿ.
ನೀನೇನು ಹೆದರಬೇಡ, ನಿನಗೆ ಮಕ್ಕಳಾಗುವ ಫಲವನ್ನು ನೀಡುತ್ತೇನೆ.
ಹ್ಮ್
ನಮ್ಮ ಮಂತ್ರತಂತ್ರ ಶಕ್ತಿಯಿಂದ ನಿಮಗೆ ಆ ಫಲ ಲಭಿಸುತ್ತದೆ.
ಹ್ಮ್
ನೀನೇನು ಚಿಂತೆ ಮಾಡಬೇಡ. ಕೇಳ್ಬೇಕು.
ಆಯ್ತು ಅಪ್ಪರೇ, ಏನ್ ಮಾಡ್ಬೇಕು ಹೇಳಿ.
ಕುಳಿತಿಕೋ ಬಾಲೆ, ಏನು ಬೇಡ. ನಾವು ಹಾಡುವ ಭಕ್ತಿಗೀತೆಗೆ ಜೊತೆಯಲ್ಲಿ ಹೆಜ್ಜೆ ಹಾಕಿದರೆ ಸಾಕು, ನಿಮಗೆ ಮಕ್ಕಳಾಗುವ ಫಲವನ್ನು ನೀಡುತ್ತೇನೆ.
ಅಪ್ಪರೇ, ನಿಮ್ ಜೊತೆ ಕುಣಿದ್ರೆ ಮಕ್ಳಾಯ್ತವ?
ಖಂಡಿತವಾಗಿಯೂ ಆಯ್ತದೆ,
ಅಯ್ಯೋ, ಹಂಗಂದ್ರೆ ಒಂದೇನೋ 10 ಬೇಕಾದ್ರೂ ಕುಣಿತೀನಿ, ಒಂದ್ 20 ಆಗಂಗ್ ನೋಡ್ಕೊಬಿಡಿ.
ಚಿಂತೆ ಮಾಡಬೇಡ. 20 ಇಲ್ದರೆ 40 ಬೇಕಾದ್ರೆ ಬರುತ್ತೆ.
ಈಗ ಸದ್ಯಕ್ಕೆ ಸಾಕು 20, ಆಮೇಲೆ ಕುಣಿಯೋಣ.
ಶುರು ಮಾಡೋಣವೇ?
ಏ ಶುರು ಮಾಡ್ಕೊಳ್ಳೋಣ, ಅದಕ್ಕೇನಂತೆ.
ಶಿವನೇ ಬಸವಲಿಂಗ. ಆಹಾ, ಎಂತ ಸ್ವಾಮೀಜಿ ಬಂದ ನೋಡ್ರಿ ನಮ್ಮೂರ್ಗೆ. ಸ್ವಾಮಿ ಸ್ವಾಮಿ, ಏ ಸ್ವಾಮಿ, ನನ್ನ ಮಗಳು ಸ್ವಾಮಿ.
ಭಕ್ತ, ಮತ್ತೆಗೆ ಬಂದೆ?
ಹಾ, ನಿನ್ನ ಅವತಾರ ನೋಡಕ್ ಬಂದೆ.
ಏ ತಪ್ಪು
ಅವ್ವ ಮಗಳೇ, ಈ ಸ್ವಾಮೀಜಿಗೆ ಹಿಮಾಲಯದಿಂದ ಬಂದಿದ್ದಾನಲ್ಲ.
ಅಪ್ಪಯ್ಯ,
ಭಕ್ತ, ಏನು ತಪ್ಪು ತಿಳಿಬೇಡ. ನಿಮ್ಮ ಮಗಳಿಗೆ ಮಕ್ಕಳಾಗುವ ಫಲವನ್ನು ನೀಡ್ತಾ ಇದ್ದೆ.
ಸ್ವಾಮಿ ನೋಡಿದ್ನಲ್ಲ ಇಷ್ಟೊತ್ತು ಗಂಟೆ ನಿನ್ನ ಅವತಾರನ. ಮಕ್ಕಳನ್ನು ಕೊಡ್ತೀಯ ಬಿಟ್ರೆ ಶಿಶುವಾರನು ಒಪ್ಪನ್ ಮಾಡ್ತೀಯ. ಅದಕ್ಕೆ ನೀ ಬಂದಿದ್ದೀರ ಸ್ವಾಮಿ ನಮ್ಮ ಊರಿಗೆ, ನಿನಗೆ ಸಕ್ಕಾದ ಗೌರವ ಮಾಡ್ಬೇಕು ನಾವು. ಆದ್ರಿಂದ ನನ್ನ ಮಗಳಿಗೆ ಹೇಳ್ತೀನಿ ಈಗ, ಅವ್ವ ಮಗಳೇ, ಈ ಸ್ವಾಮೀಜಿ ಹಿಮಾಲಯ ಪರ್ವತದಿಂದ ನಿತ್ಯಾನಂದಿ ಸ್ವಾಮೀಜಿ ಆಶೀರ್ವಾದ ತಕ್ಕ ಬಂದ್ಬಿಟ್ಟವನೆ.
ಅಪ್ಪಯ್ಯ, ಹಾ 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 ಸರಿ.
ನೀವು ಹೋಗ್ಬಿಟ್ಟು ಆ ಮೂರಲ್ಲಿ ಒಂದು ದೊಣ್ಣೆ ಒಂದು ಪರ್ಕೆದ್ರ ತಕಬವಲ್ಲಿ.
ಭಕ್ತ, ಗೌರವ ನೀಡುವುದೇನೋ ಸರಿ, ಆದ್ರೆ ಈ ದೊಣ್ಣೆ ಪರ್ಕೆ ಯಾಕೆ?
ನಮ್ಮೂರು ಸಂಸ್ಕೃತಿ ಕಣ್ರಿ ಅದು. ನಾವೇನು ಇಲ್ಲ ಹಿಂಗೆ ಹಿಡ್ಕೊಂಡು ಕೊಡ್ತಾ ಇರ್ತೀವಿ, ನೀವು ಈಸ್ಕೊಂತ ಇರುದೆ.
ಭಕ್ತ, ಯಾಕೋ ನೋಡ್ತಾ ಇದ್ರೆ ನನಗೆ ಅನುಮಾನ ಬರ್ತಾ ಇದೆ. ಏನೇ ಕೊಡಿದ್ರು ಒಂಚೂರು ಬೇಗ ಕೊಟ್ಬಿಡಿ.
ಅವ್ವ ಮಗಳೇ, ಲೇಟ್ ಆಯ್ತಾ, ಬೇಗ ಬವ್ವ.
ತಂದೆ ಅಪ್ಪಯ್ಯ.
ಇಲ್ಲಿ ಮುಂದೆ ಬವ್ವ, ಮುಂದೆ ಬವ್ವ. ಆ ದೊಣ್ಣೆ ನನ್ನ ಕೈ ಕೊಡು.
ಅಪ್ಪಯ್ಯ.
ಅಲ್ಲ ಸ್ವಾಮೀಜಿ ಕಾಡೇಸಿ ನನ್ನ ಮಗಳಿಗೆ ಯಾಮಾರ್ಸಿ ಮಕ್ಕಳು ಮಾಡ್ತೀನಿ ಅಂದಯ್ಯ, ಕುಣಿ ಅಂತ ಹೇಳಯ್ಯ. ಅವ್ವ ಬಿಡು ಚಂದ, ಬಿಡು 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 ಬಿಡು.
ಕೆಟ್ಟ ಲಪ್ಪು.